ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ.
ಇದೊಂದು Chevrolet Tavera ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಒಂದು?
2005.
2005. ಓನರು?
ಓನರ್ 7.
ಏಳು ಓನರ್ ಆಗಿದ್ದಾರಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ಒಂದು ವರ್ಷ ಇದೆ. ಎಮಿಷನ್ 6 ತಿಂಗಳ ಇದೆ. 2 ವರ್ಷ FC ಇದೆ.
ಓಕೆ ಓಕೆ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಏನ್ ಸರ್?
ರನ್ನಿಂಗು ಗಾಡಿ ಓಡಿರೋದು?
ಸ್ವಲ್ಪ ಅದೆಷ್ಟು ಹೊಡಿದೆ ಗೊತ್ತಿಲ್ಲ ಅದು.
ಹೌದಾ, ಮೀಟರ್ ಅಪ್ ಆಗಿದೆಯಾ?
ಹ್ಮ್.
ಇದು ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಇಂಜಿನ್ ಕಂಡೀಷನ್ ಇದೆ.
ಟೈರ್ಗಳನ್ನು?
ಟೈರು ಸುಮಾರು ಕಂಡೀಷನ್ ಇದೆ. ನಾಲ್ಕು ಟೈರು. ಸ್ಟೆಪ್ನಿ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಏನ್ ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು?
ಹಂಗಂದ್ರೆ?
ಈ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಏನಾದ್ರು ಬರ್ತಿದೆ ಒಳಗಡೆ?
ಇಲ್ಲ, ಪವರ್ ಸ್ಟೇರಿಂಗ್ ಇದೆ. ಟರ್ಬೋ ಇಂಜಿನ್ ಇರುತ್ತೆ. ಪವರ್ ವಿಂಡೋ ಸೆಂಟ್ರಲ್ ಆಗಿ ಬರಲ್ಲ ಅದಕ್ಕೆ. 2005.
ಎಲ್ಲ ಮ್ಯಾನುವಲ್ ಐತೆ?
ಅದು ಟಾಪ್ ಅನ್ ಮಾಡಲ್ ಮಾತ್ರ ಬರೋದು.
ಹೌದಾ? ಇದು ಮಿಡ್ ವೇರಿಯಂಟ್ ಇದು ಇಲ್ಲ ಬೇಸಿಕಾ?
ಬೇಸಿಕ್ ರೀತಿನೇ ಇದು.
ಬೇಸಿಕ್ ಮಾಡಲು.
ಹ್ಮ್.
ಓಕೆ ಓಕೆ ಗಾಡಿ ಕಂಡೀಷನ್, ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ, 60% ಕಂಡೀಷನ್ ಇರುತ್ತೆ ಅದು.
ಟೈರ್ಗಳನ್ನು?
ಟೈರ್ಗಳು 30% ಅಂತ ಹಾಕ್ಲಿ.
ಇದು ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ಏನಾಗಿರಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ಲೊಕೇಶನ್ ಗಾಳಿಪುರ.
ಯಾವ್ದು?
ಚಾಮರಾಜನಗರ, ಗಾಳಿಪುರ.
ಚಾಮರಾಜನಗರ, ಗಾಳಿಪುರ. ನಗರದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ನಗರದಿಂದ 1 ಕಿಲೋಮೀಟರ್.
ಅಷ್ಟೇನಾ?
ಹ್ಮ್.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
1.5 ಲಕ್ಷ ಹೇಳ್ತಾ ಇದ್ದೀವಿ.
1.5 ಲಕ್ಷ ಹೇಳ್ತಿದ್ದೀರಾ? ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ 1.35ಗೆ.
1.35.
ಹ್ಮ್.
ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟು ಮಾಡ್ಕೊಡಿ.
ಸರಿ.